ಪುಟ್ಟಕ್ಕನ ಮಿಸ್ಸು, ಪುಟ್ಟಕ್ಕನ ಮಿಸ್ಸು ಅಂತ ಇದ್ರಲ್ಲ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಆ ಪುಟ್ಟಕ್ಕನ ಮಿಸ್ಸು. ಆ ಕಡೆ ಇರೋದು ಪುಟ್ಟಕ್ಕನ ಮನೆ. ಇವತ್ತು ಇದೇ ಜಾಗದಲ್ಲಿ Shooting spot ಇರೋದು, ಅದಕ್ಕೆ ಬಂದು ನಿಮ್ಗೆ ತೋರಿಸಿದ್ದೀನಿ. ಬಾಯ್ ವೀಕ್ಷಕರೇ. ಪುಟ್ಟಕ್ಕನ ಮಕ್ಕಳುನಲ್ಲಿ ಪುಟ್ಟಕ್ಕನ ಮಿಸ್ಸು, ಇದೇ ಮಿಸ್ಸು ಸುಟ್ಟೋಗಿರುತ್ತಲ್ಲ ಅದು, ಆ ಒಂದು ಮನೆ, ಇದೇ ಒಂದು ಮನೆ ವೀಕ್ಷಕರೇ. ಇವತ್ತು ಇದೇ ಒಂದು ಜಾಗಕ್ಕೆ ಶೂಟಿಂಗ್ ಬಂದಿದ್ದೀವಿ. ನಾವು ಶೂಟಿಂಗ್ ಮಾಡ್ತಾ ಇರೋದು ಅಂತರಪಟ ಧಾರಾವಾಹಿ, ಇನ್ನೊಂದು ಭೂಮಿಗೆ ಬಂದ ಭಗವಂತ. ವೀಕ್ಷಕರೇ, ಪುಟ್ಟಕ್ಕನ ಮಕ್ಕಳುನಲ್ಲಿ ಪುಟ್ಟಕ್ಕನ ಮಿಸ್ಸು, ಇದೇ ಮಿಸ್ಸು ಸುಟ್ಟೋಗಿರುತ್ತಲ್ಲ ಅದು, ಆ ಒಂದು ಮನೆ, ಇದೇ ಒಂದು ಮನೆ ವೀಕ್ಷಕರೇ. ಇವತ್ತು ಇದೇ ಒಂದು ಜಾಗಕ್ಕೆ ಶೂಟಿಂಗ್ ಬಂದಿದ್ದೀವಿ. ನಾವು ಶೂಟಿಂಗ್ ಮಾಡ್ತಾ ಇರೋದು ಅಂತರಪಟ ಧಾರಾವಾಹಿ, ಇನ್ನೊಂದು ಭೂಮಿಗೆ ಬಂದ ಭಗವಂತ.